ಆ್ಯಕ್ಚುಲಿ ನಾನು ಆ್ಯಕ್ಚುಲಿ ಆ್ಯಸ್ ನನ್ನ ಪರ್ಸ್ನಲ್ ಆಗಿ ಹೇಳ್ತೀನಿ, ನನಗೆ ಅಗ್ರಿಕಲ್ಚರ್ ಇಂಟ್ರೆಸ್ಟೇ ಇದ್ದಿಲ್ಲ. ಅವ್ರು ನನಗೆ ಹೋಗು ಹೋಗು ಹೇಳಿ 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 ನನಗೆ ಈಗ ಇಂಟ್ರೆಸ್ಟ್ ಬಂದಿದೆ ಈಗ. ಸೊ ನಂಗೆ ಇಂಟ್ರೆಸ್ಟ್ ಬಂದಿದ್ದು ನಾನು ಡೈಲಿ ಹೊಲಕ್ಕೆ ಬಂದು ನೋಡ್ತಾನೆ ಇರ್ತೀನಿ. ಈಗ ಫ್ರೂಟ್ಸ್ ಹತ್ತಿಡಿದ್ರೆ ಬಹಳ ಖುಷಿಯಾಗಿದೆ. ಆ್ಯಕ್ಚುಲಿ ಫ್ರೂಟ್ಸ್ ಹತ್ತದ ಇವತ್ತು ಎಷ್ಟಾಯಿತು, ಇವತ್ತು ಎಷ್ಟಾಯಿತು ನೋಡ್ಲಾಕ ನೋಡ ಬರ್ತಾನೆ ಇರ್ತೀನಿ ನಾನು. ಈ ವರ್ಷ ಫಸ್ಟ್ ಇದನ್ನೇ ಇನ್ವೆಸ್ಟ್ಮೆಂಟೇ 5.5. ಈಗೇನು ಅನ್ಸಲ್ಲ ನನಗೇನು, ಮೇಂಟೆನೆನ್ಸ್ ನೋಡ್ರೆ ಅಷ್ಟೇನು ಅನ್ಸಲ್ಲ. ಬಟ್ ಲೈಕ್ ಬೇರೆದು ನಾವು ಹಿಂದೆ ಇದಕ್ಕೆ ಏನೂ ಹಾಕಿಲ್ಲ, ಆ್ಯಕ್ಚುಲಿ ಇದಕ್ಕೆ ಏನೂ ಮಾಡಿಲ್ಲ ನಾವು. ಈಗ ಇನ್ಕಮ್ ನೋಡ್ರಿ ಮೋಸ್ಟ್ಲಿ ಆಗ್ಬೋದು 1.5 2 ಲ್ಯಾಕ್ಸ್ ತನಕ ಆಗ್ಬೋದು. ನೆಕ್ಸ್ಟ್ ಇಯರ್ ಲಾಭ ಇದೆ. ಫಸ್ಟ್ ಇಯರ್ ಕ್ರಾಪ್ ಯಾವಾಗ ಯಾವ ಗಿಡಕ್ಕೂ ಫಸ್ಟ್ ಇಯರ್ ಕ್ರಾಪ್ ಬರೋದೇ ಇಲ್ಲ. ನನ್ನ ಹೆಸರು ಸುನೀತಾ ಶಿವಶರಣಪ್ಪ ಕುಡ್ತೆ. ನಾನು B computer science, M.Tech computer networks ಮುಗಿಸಿದೆ. ಮತ್ತು ನನ್ನ husband B chemical engineer, M.Tech biotechnology. ಅವ್ರಿಗೆ ವರ್ಕಿಂಗ್ದಾಗಿದ್ದಾರೆ ಅಹಮದಾಬಾದಲ್ಲಿ ಝೈಡಸ್ ಕಂಪ್ನಿ ಅಂತ ಆ್ಯಸ್ ಎ ಮ್ಯಾನೇಜರ್ ವರ್ಕಿಂಗ್ ಮಾಡ್ತಾಯಿದ್ದಾರೆ ಅವರು. ಸೊ ನಮ್ಮದು ಮಮ್ಮವ್ರ ಹೆಸರು ಬಸವರಾಜ್ ಕುಡ್ತೆ. ಅವ್ರು ಮಾಡಿದ್ದು ಆ್ಯಕ್ಚುಲಿ ಹೊಲ ಮಾಡಿದ್ದೇ ಅವರು. ಅವರು actually government teacher, but teacher ಆಗಿ ಅವರಿದು ಮಾಡಿದ್ದು ನಾವು ಅಂದರೆ ಇದು ಆ್ಯಕ್ಚುಲಿ ಇದು ಹೊಲ ಹೆಂಗಿತ್ತಂದರೆ ಭಾಳ ಕಷ್ಟ ಮಾಡಿದ್ದಾರೆ ಅವ್ರು. ಇದಕ್ಕೆ ಏನಿದ್ದಿಲ್ಲ ಇದು ಹೊಲಕ್ಕೆ, ಭಾಳ ಕಷ್ಟ ಮಾಡಿ ಅವ್ರಿಗೆ ಪ್ಲ್ಯಾಂಟ್ಸ್ ಹಚ್ಚೋದು ಭಾಳಷ್ಟು ಇಷ್ಟ. ಸೊ ಹಂಗೆ ಅವರು ಮಾವಿನ ಗಿಡ 140, ಅರೌಂಡ್ 140 ಮಾವಿನ ಗಿಡ ಇದೆ ನಮ್ಮಲ್ಲಿ. ಕೇಸರು ಭಾಳಷ್ಟು ತುಂಬ ವೆರೈಟೀಸ್ ಇದೆ. ಮತ್ತು ಅವರು ಇದು ಏನಂತಾರೆ ತೆಂಗಿನ ಗಿಡ ಅದೆಲ್ಲ ಭಾಳಷ್ಟು ಹಚ್ಚಿದ್ದಾರೆ ಅವರು. ಲಿಂಬು ಆಗಲಿ ಭಾಳಷ್ಟು, ದಾಳಿಂಬು ಭಾಳಷ್ಟು ವೆರೈಟೀಸ್. ನಮ್ಗೆ ಚಿಕ್ಕು ಬೇಕಾದ್ರೆ ಚಿಕ್ಕು, ನಾವು ನಮ್ಮ ಮನೆಗೆ ಏನೇನು ಬೇಕೈತೆ ನಾವು ಫ್ರೂಟ್ಸ್ ಎಲ್ಲ ಇಲ್ಲಿಂದ ತಿಂತೀವಿ ನಾವೆಲ್ಲರೂ. ಸೊ ಮತ್ತು ಶೇಂಗಾ ಬೆಳೆಸಿದ್ವಿ ಇದರಲ್ಲೇ ನಾವು. ಆ್ಯಕ್ಚುಲಿ ಶೇಂಗಾನು ತೆಕ್ಕೊಂಡಿವಿ ನಾವು, ಡ್ರ್ಯಾಗನ್ ಫ್ರೂಟ್ಸಲ್ಲಿ ಶೇಂಗಾನು ತೆಕ್ಕೊಂಡಿವಿ ನಾವು. ಹಾಂ, ಈ ಥರ ಇದರಲ್ಲೇ ಡ್ರ್ಯಾಗನ್ ಫ್ರೂಟ್ಸಲ್ಲಿ ನಾವು ಶೇಂಗಾ ತೆಕ್ಕೊಂಡಿವಿ. ಮತ್ತು ಇದು ಆ್ಯಕ್ಚುಲಿ ನಾವು ಫಸ್ಟು 10 ಇಯರ್ಸ್ ಬ್ಯಾಕ್ ನಾವು ಚೈನಾಗ ಇವ್ರ ಜಾಬ್ ಆಗಿತ್ತು ನನ್ನ ಹಸ್ಬೆಂಡ್ಗೆ. ಸೊ 10 ಇಯರ್ಸ್ ಬ್ಯಾಕ್ ನಾವು ಚೈನಾಗ ಹೋಗಿದಾಗ ಅವಾಗ ನಾವು ಇದು ಫ್ರೂಟ್ಸ್ ನೋಡಿದ್ವಿ ಅಲ್ಲಿ. ಸೊ ಆ ಕಂಟ್ರಿದಾಗ ಬೆಳೆಸ್ಬೋದು, ಬೆಳೆಸಿದಾರೆ ಅಂದ್ರೆ ನಮ್ಮ ಇಂಡಿಯಾದಾಗ ಯಾಕೆ ಬೆಳೆಸ್ಬಾರ್ದು ಅಂತಿಕೊಂಡು ನಾವು ಡ್ರೀಮ್ ಇಟ್ಕೊಂಡು ಬಂದೀವಿ ಇಂಡಿಯಾಗ. ಸೊ ಡ್ರೀಮ್ ಇಟ್ಕೊಂಡು ಬಂದು ನಮ್ಮ ಹೊಲಲ್ಲಿ ನೋಡೋಣ. ಆ್ಯಕ್ಚುಲಿ ನಾವು ಭಾಲ್ಕಿ ತಾಲೂಕದ ಫಸ್ಟ್ ಟೈಮ್, ನಾವು ಇನ್ನೂ ಯಾರೂ ಬೆಳೆಸಿಲ್ಲ. ನಾವೆಲ್ಲ ರಿಸರ್ಚ್ ಮಾಡೀವಿ, ಯಾರು ಬೆಳೆಸಿದಾರೆ ಬೆಳೆಸ್ತಾರೆ. ಬಟ್ ಬೀದರ್ ಡಿಸ್ಟಿಕಲ್ಲಿ ಮಾಡಿದ್ದಾರೆ ಇಬ್ಬರು ಮೂವರು. ಸೊ ನಾವು ನೋಡೋಣ, ನಮ್ಮ ಹೊಲಲ್ಲಿ ಬೇರೆಯವರು ಹೊಲಲ್ಲಿ ಅಷ್ಟು ಮಾಡ್ತಾರೆ ಅಂದ್ರೆ ನಮ್ಮ ಹೊಲಲ್ಲಿ ನೋಡೋಣ, ಡ್ರೀಮ್ ಆಗುತ್ತೆ, ಒಂದು ಸಕ್ಸಸ್ ಆಗುತ್ತೆ, ನೋಡ್ಕೊಳೋಣ ಅಂತೇಳಿ ನಾವು ಮಾಡೀವಿ. ಬಟ್ ನಾವು ಆ್ಯಕ್ಚುಲಿ ಸಪೋರ್ಟ್ ಮಾಡಿದ್ದಿಲ್ಲ ನಮ್ಮ ಹಸ್ಬೆಂಡಿಗೆ ನಾವು ಮಾಡಬೇಕಂತ. ನಮ್ಮ ಮನೆಯವರೆಲ್ಲ ನಾವು ಅಪೋಸ್ ಆಗಿದ್ದೀವಿ, ನೋಡೋಣ ಬರ್ತದಿಲ್ಲ. ಆ್ಯಕ್ಚುಲಿ ಇದು ಇನ್ವೆಸ್ಟ್ಮೆಂಟ್ ಸ್ವಲ್ಪ 5.5 ಲ್ಯಾಕ್ಸ್ ತನಕ ಹೋಗಿದ್ದೆ. ಸೊ ಅದಕ್ಕೆ ನಾವು ನೋಡೋಣ ಹೆಂಗಾಗುತ್ತೆ ಅಂತಿಕೊಂಡು ಹಚ್ಚಿವಿ. ಬಟ್ ಒಂದು ವರ್ಷ ಆಯಿತು ಕ್ರಾಪು ಇದು. ನಾವು ಕ್ರಾಪ್ ಆ್ಯಕ್ಚುಲಿ ಇದು ನಾವು ಬಾರ್ಸಿ ಬಾರ್ಸಿ ಅಂತಂದರೆ ರೆಡ್ ಪಲ್ಪ್ ಇದು ಒಳಗೆ ರೆಡ್ ಪಲ್ಪು 70 ರುಪೀಸಿಗೆ ಒಂದು ಇದೆ ಇದು ಗಿಡ. ಒಂದು 70 ರುಪೀಸಿಗೆ ಒಂದು ಗಿಡ ಆಗಿದೆ. ಒಂದು ಕಂಬಕ್ಕೆ ನಾಲ್ಕು ನಾಲ್ಕು ಕುಂತಿದೆ. 1 ಎಕರಲ್ಲಿ 275 ಪೋಲ್ಸ್ ಕುಂತಿವೆ. ಒಂದೊಂದು ಪೋಲು 400 ರುಪೀಸಿಗೆ ಒಂದು ವಿತ್ ಸೆಟ್ ಮ್ಯಾಲಿನ ಕ್ಯಾಪ್ ಪ್ಲಸ್ ಸ್ಟ್ಯಾಂಡಿಂಗ್ ಅದು ಪೋಲು 400 ರುಪೀಸಿಗೆ. 275ಗೆ ಪೋಲಿಗೆ ಲೈಕ್ ಹಾಂ, ಎಷ್ಟು ಅಂದರೆ 1140 ಗಿಡ ಕುಂತಿದೆ, 1140 ಗಿಡ ಟೋಟಲ್ ಗಿಡ. ಸೊ ಒಂದು ಪೋಲಿಗೆ ಡಿಸ್ಟೆನ್ಸ್ ಅಂತಂದರೆ 7 by 10 distance ಕೂಡಿಸ್ಬೇಕು, 7 by 10. ಮತ್ತು ನೀರೇನು ಹತ್ತಲ್ಲ ಇದಕ್ಕೆ, ಹೆಚ್ಚಿಗೆ ನೀರೇನು ಯೂಸ್ ಆಗಲ್ಲ. ಆ್ಯಕ್ಚುಲಿ ಡ್ರಿಪ್ಪಿಂಗ್ ಬೇಕು, ಬಟ್ 8 ಡೇಸಿಗೆ ಒಂದು ಸಲ ನೀರು ಕೊಡಬೇಕು ಅಷ್ಟೇ. ಹಾಂ, ಇದು 7 ವಿಡ್ತಲ್ಲಿ 7, ಹೈಟಲ್ಲಿ 10 ಕೊಡಬೇಕು. ಹಾಂ, ಡಿಸ್ಟೆನ್ಸ್ ಅಷ್ಟು ಮಾಡಿ ಮೇಂಟೈನ್ ಮಾಡಬೇಕು. ಯಾಕಂದ್ರೆ ಮತ್ತೆ ನಮ್ಮ ಯೂಸು ಮಾಡ್ಕೋಬೋದು, ಇದು ಏನು ಒಳಗೆ ಇರುತ್ತಲ್ಲ ಅದಕ್ಕೆ ಯೂಸ್ ಮಾಡ್ಕೊ, ಹೂವು ಹಚ್ಬೋದು, ಲೈಕ್ ಏನು ಶೇಂಗಾ ತೆಗೆದು ನೀವು ಏನು ತೆಗೆದ ತೆಗ್ಬೋದು.
ಮುಂದೆ ಏನು ಪ್ಲಾನ್ ಇದೆ ಇದ್ರಲ್ಲಿ, ಏನು ಹಚ್ಕೋಬೇಕಂತ?
ಇದ್ರ ಮುಂದೆ ಏನಂದ್ರೆ ಹೂವು ಹಚ್ಬೇಕಂತ ಅಂತ ಇದ್ದಾರೆ. ಯಾಕಂದ್ರೆ ದೀಪಾವಳಿ ಬರುತ್ತಲ್ಲ, ದೀಪಾವಳಿ ಬರಸ್ತನ ನಮ್ಗೆ ಹೂವು ಬಿ ಯೂಸ್ ಆಗುತ್ತೆ. ಸೊ ನಾವು ಹಚ್ಚಿರೋದು ಡಿಸ್ಟೆನ್ಸ್. ಮತ್ತು ಹೂವಿಗೆ ಹೆಂಗೆ ಆಗ್ತದೆ, ಲೈಕ್ ಹುಳ ಅದನ್ನು ಬರುತ್ತೆ ಅದಕ್ಕೆ, ಆ ಹುಳಲ್ಲಿ ನೀವು ಫ್ರೂಟ್ಸು ಯೂಸ್ಫುಲ್ ಅದಕ್ಕೆ. ಸೊ ಅದು ಕಂಪ್ಯಾರಿಸನ್ ಇದು ಮಾಡ್ಕೊಂಡು ಕೊಲಾಬ್ರೇಷನ್ಸ್ ಮಾಡ್ಕೊಂಡು ಇದು ಮಾಡ್ಬೋದು.
ಹಿಂಗೇನು ಡಿಸೀಸ್ ಏನಿರ್ತವೆ ಅದಕ್ಕೆ?
ಈಗ ಆ್ಯಕ್ಚುಲಿ ಡಿಸೀಸ್ರೆ ಇನ್ನೂ ತನಕ ನಾವೇ ನೋಡಿಲ್ಲ, ಬಟ್ ಹೆಚ್ಚಿಗೆ ಮಳೆ ಬಂತಂದ್ರೆ ಫಂಗೆ ಆಗುತ್ತೆ ರೀ. ಅದಕ್ಕೆ ಹೆಚ್ಚಿಗೆ ನೀರು ಬೇಕಾಗಲ್ಲ, ಫಂಗೆ ಆಗುತ್ತೆ.
ಫಂಗಿ ಆಯ್ತಂದ್ರೆ ಹೆಂಗೆ ನಿವಾರಣೆ ಮಾಡೋದು?
ಫಂಗೆ ಆಗ್ತಂದ್ರೆ ಏನಾರು ಅದು ಫಂಗಿ ಸೈಡ್ ಅದನ್ನ ಹೊಡಿಬೇಕು ಅಷ್ಟೇ.
ಯಾವ ಔಷಧಿ ಹೊಡೆದಿರೋ ಒಂದ್ಸರಿ?
ಹಾಂ, ಒಂದ್ಸಲ ಆಗಿದೆ ಫಂಗಿಸೈಡ್, ಒಂದ್ಸಲ ಆಗಿದೆ. ಯಾಕಂದ್ರೆ ಲಾಸ್ಟ್ ಟೈಮ್ ನಾವು May 15th ಇದಕ್ಕೆ ಹಚ್ಚಿದ್ವಿ, ಆವಾಗ ಮಳೆ ಬಂತು ಜೂನ್ ಜುಲೈಯಲ್ಲಿ. ಆವಾಗ ಸ್ವಲ್ಪ ಅದು ಗ್ರೋತ್ ಆಗೋ ಟೈಮಿಗೆ ಫಂಗಿ ಹಿಡ್ದಿತ್ತು, ಆವಾಗ ಹಾಕಿವಿ ನೋಡ್ರಿ. ಈ ವರ್ಷ ಫಸ್ಟ್ ಇದನ್ನೇ ಇನ್ವೆಸ್ಟ್ಮೆಂಟೇ 5.5. ಈಗೇನು ಅನ್ಸಲ್ಲ ನನಗೇನು, ಮೇಂಟೆನೆನ್ಸ್ ನೋಡ್ರೆ ಅಷ್ಟೇನು ಅನ್ಸಲ್ಲ. ಬಟ್ ಲೈಕ್ ಬೇರೆದು ನಾವು ಇನ್ನೂ ಇದಕ್ಕೆ ಏನೂ ಹಾಕಿಲ್ಲ ಆ್ಯಕ್ಚುಲಿ, ಇದಕ್ಕೇನೂ ಮಾಡಿಲ್ಲ ನಾವು.
ಅಂದ್ರೆ ಈ ವರ್ಷ ಎಷ್ಟು ಇನ್ಕಮ್ ಆಗ್ಬೋದು, ಎಷ್ಟು ಕಾಯಿ ಬರ್ಬೋದು?
ಈಗ ಇನ್ಕಮ್ ನೋಡ್ರಿ ಮೋಸ್ಟ್ಲಿ ಆಗ್ಬೋದು 1.5 2 ಲ್ಯಾಕ್ಸ್ ತನಕ ಆಗ್ಬೋದು. ಹಾಂ, ನೆಕ್ಸ್ಟ್ ಇಯರ್ ಲಾಭ ಅದೇ.
ನೆಕ್ಸ್ಟ್ ಇಯರ್ ಲಾಭ.
ಫಸ್ಟ್ ಇಯರ್ ಕ್ರಾಪ್ ಯಾವಾಗ ಯಾವ ಗಿಡಕ್ಕೂ ಫಸ್ಟ್ ಇಯರ್ ಕ್ರಾಪ್ ಬರೋದೇ ಇಲ್ಲ. ನನ್ನ ಹಸ್ಬೆಂಡ್, <laughs> ನಾನು ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಸಲಕ್ಕೆ ನಾನು ಮಾಡಿದ್ದೆ ಇಷ್ಟು. ನನ್ನ ಹಸ್ಬೆಂಡ್ ಬಿಟ್ಟು ನಾನು ಮಾಡೋಕೆ ಆಗ್ತಿಲ್ಲ. ಆ್ಯಕ್ಚುಲಿ ನಾನು ಆ್ಯಸ್ ನನ್ನ ಪರ್ಸ್ನಲ್ ಆಗಿ ನಾನು ಹೇಳ್ತೀನಿ, ನನಗೆ ಅಗ್ರಿಕಲ್ಚರ್ ಇಂಟ್ರೆಸ್ಟೇ ಇದ್ದಿಲ್ಲ. ಅವ್ರು ನನಗೆ ಹೋಗು ಹೋಗು ಹೇಳಿ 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 ನನಗೀಗ ಇಂಟ್ರೆಸ್ಟ್ ಬಂದಿದೆ ಈಗ. ಸೊ ನಂಗೆ ಇಂಟ್ರೆಸ್ಟ್ ಬಂದರೆ ನಾನು ಡೈಲಿ ಹೊಲಕ್ಕೆ ಬಂದು ನೋಡ್ತಾನೆ ಇರ್ತೀನಿ. ಈಗ ಫ್ರೂಟ್ಸ್ ಹತ್ತಿಡಿದ್ರೆ ಬಹಳ ಖುಷಿಯಾಗಿದೆ ಆ್ಯಕ್ಚುಲಿ. ಫ್ರೂಟ್ಸ್ ಹತ್ತದ ಇವತ್ತು ಎಷ್ಟಾಯಿತು, ಇವತ್ತು ಎಷ್ಟಾಯಿತು ನೋಡ್ಲಾಕ ನೋಡ ಬರ್ತಾನೆ ಇರ್ತೀನಿ ನಾನು. ಈಗ ಹೊಲದಲ್ಲಿ ಮಾವಿನ ಹಣ್ಣಿದೆ ನೋಡ್ರಿ, ಲಿಂಬು ಇದೆ, ಚಿಕ್ಕು ಇದೆ, ದಾಳಿಂಬೆ ಇದೆ, ಎಲ್ಲ ಫ್ರೂಟ್ಸ್ ನಾವು ಹಚ್ತಾ ಸ್ಟಾರ್ಟ್ ಮಾಡೀವಿ ಈಗ. ನೀಳಕ್ಕೆ ಬಂದಿತ್ತು ಈ ವರ್ಷ ನಮ್ಮಲ್ಲಿ.
ಅವ್ರು ಬಹಳಷ್ಟು ವರ್ಷದಿಂದ ಮಾಡ್ತಾರೆ.
ಹಾಂ, ನಮ್ಮ ತಂದೆಯವರು ಆ್ಯಕ್ಚುಲಿ ನಾವು ಸಣ್ಣಗೆ ಹಿಡಿದು ನೋಡ್ತಾ ಬಂದಿವಿ, ನಮ್ಮ ತಂದೆಯವರು ಮಾಡ್ತಾನೆ ಇದ್ದಾರೆ ಹೊಲಕ್ಕೆ, ಅದು ನಾವು ನೋಡ್ತಾ ಇದ್ದೀವಿ.
ಅವ್ರ ತಂದೆಯವ್ರದ್ದು ಹೆಂಗೆ ಯಾವ ರೀತಿ?
ಬಟ್ ಅವ್ರು ನಮಗೆ ಎಜುಕೇಷನ್ಸ್ ಭಾಳ ಇಂಪಾರ್ಟೆಂಟ್ ಕೊಟ್ಟಿದ್ರು. ಆ್ಯಕ್ಚುಲಿ ನಾವೆಲ್ಲರೂ ಅವ್ರಿಗೆ 6, ನಾವು ಅಕ್ಕ ತಂಗಿಯರೇ. ಸೊ ಅವರೆಲ್ಲ ಭಾಳ ಎಜುಕೇಷನ್ ಇಂಪಾರ್ಟೆಂಟ್ ಕೊಟ್ಟಿರು. ಮತ್ತು ನಾನು ಮಾತು ಹೇಳ್ತೀನಿ ಗೊತ್ತ್ರಿ, ಎಜುಕೇಷನ್ ಕೊಟ್ಟಿದ್ದು ಇಂಪಾರ್ಟೆಂಟಿಗೆ ಅಗ್ರಿಕಲ್ಚರ್ ಪ್ಲಸ್ ಮಾಡಿದ್ರಲ್ಲ ಭಾಳ ಇಂಪಾರ್ಟೆಂಟ್ ಅದು. ಆ್ಯಕ್ಚುಲಿ ನಾಲೆಜ್ ಹೆಂಗೆ ಬರ್ತಾರೆ, ಈಗ ಭಾಳಷ್ಟು ನಾವು ಪೇಪರ್ ಓದಲಿ, ನಾವು ನ್ಯೂಸ್ ಓದಲಿ, ನಮಗೆಲ್ಲ ಕಡೆ ನಾಲೆಜ್ ಬರ್ತಾರೆ. ಆ್ಯಸ್ ಎ ಎಜುಕೇಷನ್ ಪ್ಲಸ್ ಯಾರು ಅಗ್ರಿಕಲ್ಚರ್ ಮಾಡ್ತಾರಲ್ಲ ಫಾರ್ಮರ್ ಆ್ಯಸ್ ಎ, ಸೊ ಅದು ಭಾಳ ಅಡ್ವಾಂಟೇಜು, ಭಾಳ ಹೆಲ್ಪ್ಫುಲ್ ಆಗುತ್ತೆ ಅದು. 20 ಗಿಡ ಇದೆ ಮಾವಿನಕಾಯ್ದು. ಇದರಲ್ಲಿ ವೆರೈಟೀಸ್ ಇದೆ, ಕೇಸರು, ಹಬೂಸು. ಇದು ಒಂದು ಗಿಡ, ಇದು ಸದಾಬಹಾರು, 12 ತಿಂಗಳದು ಕಂಟಿನ್ಯೂ ಇದಕ್ಕೆ ಯಾವಾಗಲೂ ಹಣ್ಣಿರುತ್ತೆ ಇದಕ್ಕೆ.
ನಾವು ಆ್ಯಕ್ಚುಲಿ ಮಾವಿನಕಾಯಿ ಗಿಡನೂ ಒಂದು 9 ವರ್ಷ ಆಯ್ತು ನಾವು ಹಚ್ಚಿ. 120 ಇದೆ ಮಾವಿನಕಾಯಿ ಗಿಡ. ಅದರಲ್ಲೂ ತುಂಬ ವೆರೈಟೀಸ್ ಇದೆ. ಕೇಸರ್ ಜಾಸ್ತಿ ಕೇಸರ್ ಇರೋದು, ಹಬೂಸು ಮತ್ತು ಇದು ಒಂದು ಗಿಡ, ಇದು ಸದಾಬಹಾರ್ ಅಂತ. ಇದು ಯಾವಾಗಲೂ 12 ತಿಂಗಳು ಪೂರ ಯಾವಾಗಲೂ ಇರುತ್ತೆ ಇದು. ಇದಕ್ಕೆ ಹತ್ತಾನೆ ಹೋಗುತ್ತೆ.
ಇದೇನು ಸಮಸ್ಯೆ?
ಆ್ಯಕ್ಚುಲಿ ಇದಕ್ಕಿದೆ ಡಿಸೀಸ್ ಇದೆ, ಇದಕ್ಕೆಲ್ಲ ಪೇಂಟ್ ಮಾಡಬೇಕು. ಇದು ಒಂದು ಗಿಡಕ್ಕೆ ಏನಾರ ಇನ್ಫೆಕ್ಷನ್ಸ್ ಆಯಿತು, ಒಂದು ಏನಾರ ಇನ್ಸೆಕ್ಟ್ ಇದಾಗ್ತು, ಇನ್ಫೆಕ್ಷನ್ಸ್ ಆಯ್ತು ಅಂದ್ರೆ ಎಲ್ಲ ಗಿಡಕ್ಕೆ ಕಂಟಿನ್ಯೂ ಆಗುತ್ತಾ ಬರುತ್ತೆ. ಬಟ್ ಇದಕ್ಕೆ ಮಾಡಬೇಕಾಗುತ್ತೆ. ಇದಕ್ಕೆ ಕಂಟಿನ್ಯೂ ಲೈಕ್ ಹೆಂಗಂದ್ರೆ ಹೂವು ಹತ್ತಕ್ಕಿಂತ ಮೊದಲು ನೀರು ಬಿಡಬೇಕು. ಇದಕ್ಕೆ ಸ್ವಲ್ಪ ಮೇಂಟೆನೆನ್ಸ್ ಇದೆ, ಇದಕ್ಕೆ ಮಾಡ್ಬೇಕು, ಮಾಡ್ತಾ ಹೋದರೆ ಇದಕ್ಕೆ ಹಣ್ಣಾಗುತ್ತೆ. ಬಟ್ ಈ ವರ್ಷ ಅಷ್ಟೇನು ಆಗಿಲ್ಲ. ಈ ವರ್ಷ ಎಲ್ಲ ಕಡೆನೇ ಮಾವಿನಕಾಯ್ದು ಇದು ಇತ್ತು, ಕಡಿಮೆ ಇತ್ತು. ಇದಕ್ಕೂ ಅಷ್ಟೇ ಕಡಿಮೆ ಆಗಿದೆ. ಬಟ್ ವರ್ಷಕ್ಕೆ ಬರುತ್ತೆ, ನಮಗೆ ಎಷ್ಟು ಬೇಕು ಅಷ್ಟೆಲ್ಲ ಆಗುತ್ತೆ ಇದಕ್ಕೆ.
ಈಗಿದು ಟೋಟಲ್ ಎಷ್ಟು ಗಿಡಗಳಿವೆ ಇಲ್ಲಿ?
ಇದು 120 ಇದೆ ರೀ.
ಯಾವ ಯಾವ ವೆರೈಟಿ ಇವೆ?
ಕೇಸರು, ಹಬೂಸು ಮತ್ತು ಇದು ಸದಾಬಹಾರ ಇದೆ.
ಪ್ರಮಾಣದಲ್ಲಿ
ಗೊಬ್ಬರ ಮಾಡಬೇಕಾಗುತ್ತೆ. ಗೊಬ್ಬರ ಆ್ಯಕ್ಚುಲಿ ಇದು ಹೆಂಗೆ ನೇಚರ್ ಮೇಲೆ ಆಗುತ್ತೆ. ಈ ವರ್ಷ ಎಲ್ಲೂ ಬಂದಿಲ್ಲ ಅಂದರೆ ಬಂದಿಲ್ಲ, ನೇಚರ್ ವೈಸ್. ಬಟ್ ಆ್ಯಕ್ಚುಲಿ ವರ್ಷಕ್ಕೆ ಬರುತ್ತೆ. ಬಟ್ ಮಾಡಬೇಕಾಗುತ್ತೆ, ಗೊಬ್ಬರ ಹಾಕಬೇಕಾಗುತ್ತೆ ಟೈಮಿಗೆ. ಆ್ಯಕ್ಚುಲಿ ಹೂವು ಬರೋಕ್ಕಿಂತ ಮೊದಲು ನೀರು ಬಿಡಬೇಕು. ಇದು ಕರೆಕ್ಟ್ ಇಂಪಾರ್ಟೆಂಟ್ ಅಂದರೆ ನೀರು ಬಿಡಬೇಕಾಗುತ್ತೆ ಇದು ಕರೆಕ್ಟಾಗಿ ಅದು ಮಾಡಬೇಕಾಯ್ತು.
ಈ ಮಾವಿನ ಗಿಡ ಜೊತೆ ಮತ್ತೇನು ಹಣ್ಣಿನ ಗಿಡಗಳು ಹಚ್ಚಿರಿ ಇಲ್ಲಿ?
ಮಾವಿನ ಚಿಕ್ಕು ಇದಿದೆ, ಅಂದರೆ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟಿದೆ. ಚಿಕ್ಕು, ದಾಳಿಂಬು ಮತ್ತು ಅಂಜೂರು ಮೂರಿದೆ ಗಿಡ.
ಅಂದ್ರೆ ಎಲ್ಲ ನಿರ್ವಹಣೆ ಮಾಡ್ತೀರಿ ನೀವು, ನೋಡ್ತಾ ಇರ್ತೀರಿ.
ನಿರ್ಮಾಣ ಮಾಡ್ತಾಯಿದ್ದೀವಿ. ಫ್ರೂಟ್ಸ್ ಸ್ಪೆಷಲಿ ಫ್ರೂಟ್ಸ್ ಮಾಡ್ತಾಯಿದ್ದೀವಿ, ಸ್ಟಾರ್ಟ್ ಮಾಡೀವಿ.
ಎಷ್ಟು ಟೈಮ್ ಕೊಡ್ತೀರಿ ಅಗ್ರಿಕಲ್ಚರ್?
ಅಗ್ರಿಕಲ್ಚರ್ ಡೈಲಿ ಬರ್ತೀನಿ ರೀ, ಕೊಡ್ತೀನಿ. ಹಂಗೆ ಟೈಮ್ ಅಂತ 3-4 ಅವರ್ಸ್ ಬರ್ತಿರ್ತೀನಿ, ಹೊಲ್ದಾಗ ಮಾಡ್ತಾ ಇರ್ತೀನಿ, ಕೊಡ್ತಾ ಇರ್ತೀನಿ. ಈಗ ಆ್ಯಕ್ಚುಲಿ Dragon Fruit ಹೆಂಗೆ ಹಚ್ಚಿವಿ ಹಂಗಾಗಿ ಇಂಟ್ರೆಸ್ಟ್ ಬರ್ತಾಯಿದೆ. ಮಾಡ್ಬೇಕು ಈಗ ಹೊಸ ಹೊಸ ವೆರೈಟೀಸ್ ಹಚ್ಚಬೇಕು, ಹೊಸ ಹೊಸ ಫ್ರೂಟ್ಸ್ ತರಬೇಕು, ಹಚ್ಚಬೇಕು. ಅಂದರೆ ಎಲ್ಲ ಆಗಲ್ಲ ಅಂತಾರಲ್ಲ, ಅದು ಏನರ ಮಾಡಿ ಸಕ್ಸಸ್ ಮಾಡ್ಬೇಕಂತ ನಮ್ದೊಂದು ಡ್ರೀಮ್ ಆಗಿದೆ. ಅದು ಒಂದು ಇದು ಆ್ಯಕ್ಚುಲಿ ಯಾವ ಫ್ರೂಟ್ಸ್ ಹತ್ರ ಆ ಫ್ರೂಟ್ಸೇ ಹತ್ತಬೇಕಂತ ಹಾಗೇನಿಲ್ಲ. ಆ್ಯಕ್ಚುಲಿ ಈಗ ಅಂಗೂರು ಹತ್ತಿರ ಅಂಗೂರೇ ಹಚ್ಬೇಕಂತಿಲ್ಲ. ಹೊಸ ಹೊಸ ವೆರೈಟೀಸ್ ಥರ ರೀ ಫ್ರೂಟ್ಸ್, ಹೊಸ ಹೊಸ ವೆರೈಟೀಸ್ ತಂದು ಹಚ್ಚೋಣ, ನೋಡೋಣ.
ಕೃಷಿ.
ಚಾಲೆಂಜಿಂಗ್ ಮಾಡ್ಬೇಕು, ಚಾಲೆಂಜಿಂಗ್ ಮಾಡೇಬೇಕಾಗತ್ತೆ. ಯಾವುದು ಜಾಬ್ ಹಿಡ್ಕೊಂಡ್ರು ಚಾಲೆಂಜಿಂಗ್ ಮಾಡೇಬೇಕಾಗತ್ತೆ. ನೋಡೋಣ, ಕೃಷಿಯಲ್ಲಿ ಬರುತ್ತೆ, ಸಕ್ಸಸ್ ಆಗ್ತಾ ಇದ್ದಾರೆ ಈಗ ಎಲ್ಲರೂ. ಇದು ಗಿಡದಿಂದ ಹೆಚ್ಚಿಗಿದೆ, 30 30 30 10 30 ಹೆಚ್ಚಿಗಿದೆ, 30 15 ಇದೆ ಇದು. 15 ಇದೆ ಇದು, ಹೆಚ್ಚಿಗೆ ಬಿಟ್ಟಿವಿ. ಇದು ಅರೌಂಡ್ 9 ಇಯರ್ಸ್ ಬ್ಯಾಕ್ ಹಚ್ಚಿವಿ, 9-10 ಇಯರ್ಸ್ ಆಗ್ತು ಹಚ್ಚಿ ಬ್ಯಾಕ್ ಅವಾಗ ಹಚ್ಚಿವಿ ನೋಡಿ.